ರೈತ ಬಾಂಧವ ಸಹೋದರ ಸಹೋದರಿಯರೇ, ನನ್ನ ಚಾನೆಲ್ ನಿಮ್ಮ ಚಾನೆಲ್ ಅತಿ ಶೀಘ್ರದಲ್ಲೇ ಬರಲಿದೆ ನಮ್ಮ ನಡುವೆ ನಮಗಾಗಿ ಹೊಸ ರೂಪದಲ್ಲಿ.
ಬೆಳೆಯುವ ಪೈರು ಮೊಳಕೆಯಲ್ಲಿ ಎನ್ನುವಂತೆ ಪ್ರತಿಯೊಂದು ಬೆಳೆಯು ಗುಣಮಟ್ಟದ ಬೀಜವನ್ನು ಅವಲಂಬಿಸುತ್ತದೆ. ದೇಸಿಯ ಬೀಜ ವೈವಿಧ್ಯದ ಮಹತ್ವದ ಬಗ್ಗೆ ರೈತರು ಮತ್ತು ಗ್ರಾಹಕರಿಗೆ ಅರಿವು ಮೂಡಿಸುವ ಉದ್ದೇಶದಿಂದ ಐಸಿಎಆರ್ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರ ಐಕಾಂತಿಕ ಮತ್ತು ಸಹಜ ಸಮೃದ್ಧ ಸಹಯೋಗದಿಂದ ದಾವಣಗೆರೆಯ ತರಳಬಾಳು ಕೃಷಿ ವಿಜ್ಞಾನ ಕೇಂದ್ರದ ಆವರಣದಲ್ಲಿ ಪಾರಂಪರಿಕ ಬೀಜೋತ್ಸವವನ್ನು ಆಯೋಜಿಸಲಾಗಿತ್ತು. ರಾಜ್ಯೋತ್ಸವ ಪ್ರಶಸ್ತಿ ವಿಜೇತೆ ಕೋಲಾರದ ಬೀಜಮಾತೆ ಪಾಪಮ್ಮ ಅವರು ಪಾರಂಪರಿಕ ಬೀಜೋತ್ಸವವನ್ನು ಉದ್ಘಾಟಿಸಿದರು. ಸಹಜ ಸಮೃದ್ಧ ಸಂಸ್ಥೆಯ ಮುಖ್ಯಸ್ಥರಾದ ಕೃಷ್ಣ ಪ್ರಸಾದ್ ಅವರು ಕಾರ್ಯಕ್ರಮ ಆಯೋಜನೆಯ ಮಹತ್ವವನ್ನು ತಿಳಿಸಿದರು.
ಈ ಬೀಜೋತ್ಸವದ ಸಂದರ್ಭದಲ್ಲಿ, ಈ ಬೀಜೋತ್ಸವ ಬರೀ ರೈತರಿಗಷ್ಟೇ ಅಲ್ಲ, ನಗರವಾಸಿಗಳು ಕೂಡ ಅವರ ತಾರಸಿಯಲ್ಲೋ ಅಥವಾ ಹಿತ್ತಲಲ್ಲೋ ಮತ್ತು ಮನೆ ಅಕ್ಕಪಕ್ಕ ಸಿಗಂತ ಚಿಕ್ಕ ಜಾಗದಲ್ಲಿ ಬುಟ್ಟಿಗಳು, ಬ್ಯಾಗುಗಳು, ಹಳೆ ಗೋಣಿ ಚೀಲಗಳು ಇದನ್ನೆಲ್ಲ ಬಳಸಿ ಸಾಕಷ್ಟು ತರಕಾರಿಗಳನ್ನ ಬೆಳೆಸಕ್ ಅವಕಾಶ ಇದೆ. ನಾವೇ ಮನೆ ಮದ್ದು ಮಾಡಿಕೊಂಡು ಕೀಟ ನಿಯಂತ್ರಣ ಮಾಡ್ಕೋಬಹುದು, ನಮ್ಮ ಮನೆಯ ತ್ಯಾಜ್ಯವನ್ನೇ ಗೊಬ್ಬರ ಮಾಡ್ಕೋಬಹುದು. ಒಟ್ಟಿನಲ್ಲಿ ನಮ್ಮ ಮನೆಗೆ ಬೇಕಾದಂತ ಸಮೃದ್ಧವಾದ ತರಕಾರಿಗಳನ್ನ ನಾವೇ ಬೆಳೆಸ್ಕೋಬಹುದು. ಹಾಗಾಗಿ ನಗರವಾಸಿಗಳಿಗೆ ಈ ತೋಟಗಾರಿಕೆ ಮಾಡ ಅಂತ ಒಂದು ಮನೆಯಲ್ಲಿ ಒಂದು ಕೈತೋಟ ಮಾಡೋ ಅಂತ ಒಂದು ತರಬೇತಿ ಕೂಡ ಈ ಸಂದರ್ಭದಲ್ಲಿ ಆಯೋಜನೆ ಆಗಿದೆ.
ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ ಇನ್ನಿತರ ಗಣ್ಯರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದು ಹೀಗೆ.
ಈ ಪಾರಂಪರಿಕ ಬೀಜ ಮೇಳದ ಒಂದು ಉದ್ದೇಶ ಏನಪ್ಪಾ ಅಂತಂದ್ರೆ, ರಾಷ್ಟ್ರಾದ್ಯಂತ ಏನು ಬೀಜ ಸಂರಕ್ಷಕರಿದ್ದಾರೆ, ಅದು ಪಾರಂಪರಿಕ ಬೀಜಗಳನ್ನ ಏನು ಸಂರಕ್ಷಣೆ ಮಾಡ್ತಾ ಇದ್ದಾರೆ, ಅವರೆಲ್ಲರೂ ಸಹ ಬಂದ್ಬಿಟ್ಟು ಇಲ್ಲಿ ಒಂದು ಪ್ರದರ್ಶನ ಮತ್ತೆ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಸೊ ಇದರ ಪ್ರಮುಖ ಉದ್ದೇಶ ಪಾರಂಪರಿಕ ತಳಿಗಳನ್ನ ಉತ್ತೇಜನ ಮಾಡ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಪಾರಂಪರಿಕ ತಳಿಗಳಲ್ಲಿ ಇರ್ತಕ್ಕಂಥ ಒಂದು ಔಷಧೀಯ ಗುಣಗಳಿರ್ಬೋದು ಅಥವಾ ಪೋಷಕಾಂಶದ ಅಂಶಗಳಿರ್ಬೋದು, ಇವೆಲ್ಲವೂ ಸಹ ನಮ್ಮ ಆರೋಗ್ಯಕ್ಕೆ ಅನುಕೂಲ ಆಗ್ತಕ್ಕಂಥ ಒಂದು ಉದ್ದೇಶ ಇರೋದ್ರಿಂದ ಈ ತರದ ಮೇಳವನ್ನ ಮಧ್ಯ ಕರ್ನಾಟಕ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ ನಮ್ಮ ದಾವಣಗೆರೆಯ ಕೃಷಿ ವಿಜ್ಞಾನ ಕೇಂದ್ರದ ಆವರಣದಲ್ಲಿ ನಾವು ಹಮ್ಮಿಕೊಳ್ಳಲಾಗಿದೆ. ಸುಮಾರು 2000ಕ್ಕೂ ಹೆಚ್ಚು ಜನ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಿ ಇದರ ಒಂದು ಪ್ರಯೋಗವನ್ನ ಪಡ್ಕೊಂಡಿದ್ದಾರೆ. ಜೊತೆಗೆ ಒಂದು ದಾವಣಗೆರೆ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಸುಮಾರು 3500ಕ್ಕೂ 4000ಕ್ಕೂ ಹೆಚ್ಚು ನಾಗರಿಕರಿಗೆ ನಾವು ತಾರಸಿ ತೋಟದ ತರಬೇತಿಯನ್ನು ನಾವು ಕೊಟ್ಟಿದ್ವಿ. ಅವರೆಲ್ಲರೂ ಸಹ ಬಂದು ಇದೇ ತಳಿಗಳನ್ನ ಅವರು ಪರ್ಚೇಸ್ ಮಾಡಿ ಈ ತಳಿಗಳನ್ನೇ ಆ ಒಂದು ತಾರಸಿ ತೋಟಗಳಲ್ಲಿ ಮತ್ತು ಕೈ ತೋಟಗಳಲ್ಲಿ ಬಳಕೆ ಮಾಡ್ಕೊಳ್ತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಈ ಮೇಳದ ಒಂದು ಯಶಸ್ಸು ತುಂಬಾ ಚೆನ್ನಾಗಾಗಿದೆ. ಈ ಒಂದು ಮೇಳದ ವತಿಯಿಂದ ನಾವು ಪಾರಂಪರಿಕ ಬೀಜ ಸಂರಕ್ಷಕರ ಒಂದು ಒಕ್ಕೂಟವನ್ನ ಕರ್ನಾಟಕ ರಾಜ್ಯ ಮಟ್ಟದಲ್ಲಿ ಮಾಡಬೇಕು ಅಂತ ಹಮ್ಮಿಕೊಂಡಿದ್ದೇವೆ. ಅದ್ರ ಜೊತೆಗೆ ಈ ತಾರಸಿ ತೋಟ ಏನು ಕೈತೋಟ ಮಾಡ್ತಾ ಇದ್ದಾರೆ, ಆ ಕೈತೋಟಗಾರರ ಒಂದು ದಾವಣಗೆರೆ ಜಿಲ್ಲೆಯ ಒಂದು ಒಕ್ಕೂಟವನ್ನು ಸಹ ಈ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೇವೆ. ಸೊ ಇದರಿಂದ ಒಂದು ಪೌಷ್ಟಿಕತೆಯ ಒಂದು ಬೀಜಗಳನ್ನ ಮತ್ತೆ ತರಕಾರಿಗಳನ್ನ ನೀಡ್ತಕ್ಕಂತ ಒಂದು ಉತ್ತೇಜನವನ್ನ ನಾವು ಮಾಡ್ತಾ ಇದ್ದೇವೆ.
ತುಂಬಾ ಚೆನ್ನಾಗಿದೆ. ತುಂಬಾ ದೂರ ದೂರದಿಂದ ಜನ ಬಂದು ಇಲ್ಲಿ ಸ್ಟಾಲ್ಗಳನ್ನ ಹಾಕಿದ್ದಾರೆ. ಸಾವಯವ ಧಾನ್ಯಗಳು ಎಲ್ಲಾ ತರನು ಸಿಗುತ್ತೆ. ಒಂದೇ ಕಡೆ ನಮಗೆ ಬೇಕಾದಂತ ಬೀಜಗಳು, ಹೂವಿನ ಬೀಜಗಳು, ಹಣ್ಣು, ಸಾವಯವವಾಗಿ ಬೆಳೆದಂತಹ ಬಾಳೆ, ನಿಂಬೆ, ಹಲಸು ಎಲ್ಲ ಇಟ್ಟಿದ್ದಾರೆ. ನಾನು ಸುಮಾರು ಬೀಜ ಕೊಂಡ್ಕೊಂಡಿದ್ದೀನಿ. ಮತ್ತೆ ಒಂದು ಪೇರ್ಲ, ಒಂದು ನಿಂಬೆ ಹಣ್ಣಿನ ಮರ ಗಿಡ ತಗೊಂಡಿದ್ದೀನಿ ಹಾಕ್ಲಿಕ್ಕೆ. ಹಣ್ಣುಗಳನ್ನ ತಗೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ. ಬೆಳಗ್ಗೆ 9 ಗಂಟೆಯಿಂದಲೂ ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಇಂಥ ಬಿಸಿಲಲ್ಲೂ ಜನ ಬರ್ತಾನೆ ಇದ್ದಾರೆ. ನಮ್ KVK ಅವರಿಗೆ ಧನ್ಯವಾದ ತಿಳಿಸ್ತೀನಿ. ಇಂಥ ಪ್ರೋಗ್ರಾಮ್ ಆವಾಗ ಅವಾಗ ಮಾಡ್ತಾ ಇರ್ಬೇಕು. ಎಲ್ರಿಗೂ ಉಪಯೋಗ ಆಗಂತಹ ಪ್ರೋಗ್ರಾಮ್ ಇದು ಒಂದು ಕಾರ್ಯಕ್ರಮ. ತುಂಬಾ ಜನ ತುಂಬಾ ದೂರದಿಂದ ರೈತರುಗಳೆಲ್ಲ ಬಂದು, ಈವನ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದಿಲ್ಲ ಲೇಡೀಸ್ ಅವರು, ಮಹಿಳೆಯರು ಅಷ್ಟೊಂದು ಆಸಕ್ತಿಯಿಂದ ಬಂದು ಕೊಂಡ್ಕೊಂತಾರೆ ಅಂತ. ತುಂಬಾ ಜನ ಮಹಿಳೆಯರು ಬಂದಿದ್ದಾರೆ.
Here we are collecting 800 varieties of traditional vegetable seeds and tubers. Almost here we have displayed around 120 varieties of vegetable seeds, and we have a lot of varieties in our native.
ಒಂದು ದಿನದ ಈ ಬೀಜೋತ್ಸವದಲ್ಲಿ ದೇಶದ ವಿವಿಧ ಭಾಗಗಳಿಂದ 30ಕ್ಕೂ ಹೆಚ್ಚು ಗುಂಪುಗಳು ಪಾಲ್ಗೊಂಡಿದ್ದವು.
ಹಣ್ಣುಗಳ ರಾಜ ಮಾವು ನಮ್ಮ ರಾಷ್ಟ್ರದ ಒಂದು ಪ್ರಮುಖ ತೋಟಗಾರಿಕಾ ಬೆಳೆ. ಈ ಹಣ್ಣುಗಳು ಬಹು ರುಚಿಯನ್ನು ಹೊಂದಿದ್ದು ಎ ಮತ್ತು ಸಿ ಜೀವಸತ್ವವನ್ನು ಹೆಚ್ಚಿನ ಪ್ರಮಾಣದಲ್ಲಿ ಒಳಗೊಂಡಿದೆ. ಹೀಗಾಗಿ ಇತ್ತೀಚೆಗೆ ಉಡುಪಿಯಲ್ಲಿ ಮಾವು ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜಿಸಲಾಗಿತ್ತು. ಇದರ ಕುರಿತು ಉಡುಪಿ ಜಿಲ್ಲಾಧಿಕಾರಿ ಡಾಕ್ಟರ್ ಕೆ ವಿದ್ಯಾಕುಮಾರಿಯವರು ಸಾರ್ವಜನಿಕರಿಗೆ ಮಾಹಿತಿ ನೀಡಿದ್ದು ಹೀಗೆ.
ಉಡುಪಿ ಜಿಲ್ಲೆಯ ಎಲ್ಲ ಒಂದು ಸಾರ್ವಜನಿಕರಿಗೆ ಅನುಕೂಲ ಆಗಬೇಕು ಅಥವಾ ಮಾವಿನ ಹಣ್ಣು ಈ ಸಲ ತುಂಬ ಕಡಿಮೆ ಇದೆ ಉಡುಪಿ ಜಿಲ್ಲೆಯಲ್ಲಿ. ಈ ಹಿನ್ನೆಲೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ದೊಡ್ಡನಗುಡ್ಡೆಯ ತೋಟಗಾರಿಕಾ ಇಲಾಖೆಯ ವ್ಯಾಪ್ತಿಯಲ್ಲಿ ಮಾವು ಮೇಳವನ್ನು ಆಯೋಜಿಸಿದ್ದೇವೆ. ಅನೇಕ ರೈತರು ಅವರೇ ಬೆಳೆದಿರುವಂತಹ, ಅದು ಆರ್ಗ್ಯಾನಿಕ್ ಆಗಿ ಸಾವಯವ ರೀತಿಯಲ್ಲಿ ಬೆಳೆಸಿರುವಂತಹ ಮತ್ತು ಅದೇ ರೀತಿಯಲ್ಲಿ ಹಣ್ಣು ಮಾಡಿರುವಂತಹ, ಯಾವುದೇ ರಾಸಾಯನಿಕ ಹಾಕದೆ ಹಣ್ಣು ಮಾಡಿರುವಂತಹ ಹಣ್ಣುಗಳನ್ನು, ಮಾವಿನ ಹಣ್ಣುಗಳನ್ನು ತಂದಿದ್ದಾರೆ. ಸುಮಾರು 18ರಿಂದ 20 ರೈತರು ಇಲ್ಲಿ ಆಗಮಿಸಿದ್ದಾರೆ. 40 ಟನ್ನಷ್ಟು ಮಾವಿನ ಹಣ್ಣನ್ನು ಈಗಾಗಲೇ ತಂದಿದ್ದಾರೆ ಅವರು. ಮುಂದಿನ ದಿನಗಳಲ್ಲಿ ಬೇಕಿದ್ದರೆ ಅವರು ಮತ್ತೆ ತಗೊಂಡು ಬರ್ತಾರೆ. ಅದರಿಂದಾಗಿ ಉಡುಪಿ ಜಿಲ್ಲೆಯ ನಾಗರಿಕರು, ಅದೇ ರೀತಿಯಲ್ಲಿ ಉಡುಪಿ ಸಿಟಿಯ ನಾಗರಿಕರು ತಾವೆಲ್ಲರೂ ಬಂದು ಈ ಮಾವು ಮೇಳವನ್ನು ವೀಕ್ಷಿಸಿ ಮಾವನ್ನು ಖರೀದಿಸಬೇಕು. ಯಾಕಂದರೆ ಅತ್ಯುತ್ತಮವಾಗಿರುವ ಹಣ್ಣುಗಳು, ಒಂಥರ ನ್ಯಾಚುರಲ್ ಆಗಿ ಹಣ್ಣು ಮಾಡಿರುವಂಥ ಹಣ್ಣುಗಳು ಇಲ್ಲಿವೆ. ಅದರಿಂದಾಗಿ ಅದನ್ನೊಂದು ಅವರಿಗೂ ಕೂಡ, ರೈತರಿಗೆ ಅಷ್ಟು ದೂರದಿಂದ ಬಂದವರಿಗೂ ಕೂಡ ಅನುಕೂಲ ಆಗಬೇಕು ನಮ್ಮಿಂದ ಇಲ್ಲಿಗೆ ಕರೆಸ್ಕೊಂಡಿರೋದ್ರಿಂದಾಗಿ. ಅದರಿಂದಾಗಿ ಎಲ್ಲರೂ ಇದಕ್ಕೆ ಸಹಕರಿಸಬೇಕು ಅಂತ ಕೋರ್ತೇನೆ.
ಇವತ್ತು ಮಾವಿನ ಮೇಳಕ್ಕೆ ನಾನು ಬಂದಿದ್ದೇನೆ. ರಾಮನಗರದ ರೈತರು ಇಲ್ಲಿ ಬಂದಿದ್ದಾರೆ. ಒಂದು ಸಾವಯವ ರೀತಿಯಲ್ಲಿ, ಅಂದರೆ ರಾಸಾಯನಿಕ ರಹಿತವಾದ ಒಂದು ತಳಿಗಳನ್ನು ಇಲ್ಲಿ ಇದು ಮಾಡಿದ್ದಾರೆ. ಮಲ್ಗೋವಾ, ಬೆನಟಾಪುಸ್, ಮಲ್ಲಿಕಾ ಹಾಗೆ ಅನೇಕ ಉತ್ತಮ ತಳಿಗಳು ಬಂದಿದ್ದಾವೆ. ಮೌಲ್ಯವರ್ಧನೆ ಆಗಲಿಕ್ಕೆ ಇದೊಂದು ಬಹಳ ಒಳ್ಳೆಯ ಸಹಕಾರಿ ಅಂತ ಕಾಣ್ತದೆ. ರಾಸಾಯನಿಕ ರಹಿತವಾದ ಅಂತ ಈ ಥರ ಒಂದು ಮಾರುಕಟ್ಟೆ ಮಾಡ್ತಾ ಇರೋದು ಬಹಳ ಸಂತೋಷ. ಹೆಚ್ಚು ಹೆಚ್ಚು ಜನರಿಗೆ ಇದು ಪರಿಚಯ ಆಗಬೇಕು, ಜನರು ಇದನ್ನು ಆಸಕ್ತಿಯಿಂದ ಬರಬೇಕು. ಈ ಮಾವಿನ ಹಣ್ಣು ಹಣ್ಣುಗಳ ರಾಜ. ಹಣ್ಣುಗಳಲ್ಲಿ ಅತ್ಯಂತ ಶ್ರೇಷ್ಠವಾದ ಒಂದು ಹಣ್ಣಂದರೆ ಮಾವು. ಮಾವಿನಲ್ಲಿ ಅನೇಕ ಸಾವಿರಾರು ಜಾತಿಗಳಿದ್ದಾವೆ. ಕೆಲವು ಹಣ್ಣುಗಳಲ್ಲಿ ಒಂದೇ ಥರ ಟೇಸ್ಟ್ ಇರ್ತದೆ ಅಥವಾ ಒಂದು ಎರಡು ಮೂರು ಥರ ಇರ್ಬೋದು. ಇದರಲ್ಲಿ ಅನೇಕ ಎಣಿಸ್ಲಿಕ್ಕೆ ಸಾಧ್ಯ ಇಲ್ಲದಿರಷ್ಟು ವೆರೈಟಿಗಳಿರ್ತವೆ ಪ್ರಪಂಚಾದ್ಯಂತ. ಆದ್ದರಿಂದ ಇದಕ್ಕೆ ಹಣ್ಣುಗಳ ರಾಜ ಅಂತಲೇ ಹೇಳ್ತಾರೆ. ಮಾವು ಹಣ್ಣು ತಿಂದು ಎಲ್ಲೂ ಬೇಸರ ಆಗುವುದಿಲ್ಲ, ತಿಂದು ಬೇಜಾರಾಗ್ತಾ ಇಲ್ಲ.
ಮತ್ತು ಈ ಹಣ್ಣು ವೈವಿಧ್ಯಮಯವಾಗಿರ್ತದೆ. ಅನೇಕ ಥರದ ತಿಂಡಿಗಳನ್ನು ಇತ್ತೀಚೆಗೆ ಮಾಡ್ತಾರೆ, ಪಾನೀಯಗಳನ್ನು ಕೂಡ ಮಾಡ್ಬೋದು. ಆರೋಗ್ಯವರ್ಧಕವೂ ಹೌದು. ಶ್ರೇಷ್ಠವಾದದ್ದು ಈ ಒಂದು ಮಾವಿನ ಹಣ್ಣು. ಮಾವಿನ ಹಣ್ಣನ್ನು ಈ ಸೀಸನ್ನಲ್ಲಿ ಮಾರ್ಚ್, ಏಪ್ರಿಲ್, ಮೇ ತಿಂಗಳಲ್ಲಿ ಇದು ಬೆಳೀತಾರೆ. ಈ ಮಾವಿನ ಹಣ್ಣು ಈ ವರ್ಷ ತುಂಬ ಬೆಳೆ ಕಡಿಮೆ, ಆದ್ದರಿಂದ ಧಾರಣೆಗಳು ಸ್ವಲ್ಪ ಜಾಸ್ತಿ ಆಗಿದೆ. ರಾಮನಗರದಂಥ ರೈತರು ಇಲ್ಲಿ ಸಾವಯವ ಕೃಷಿಕರು ನೇರವಾಗಿ ರೈತರೇ ಬಂದು ಇಲ್ಲಿ ಮಾರುಕಟ್ಟೆ ಮಾಡೋದ್ರಿಂದ ಸ್ವಲ್ಪ ಧಾರಣೆಯಲ್ಲಿ ಸ್ವಲ್ಪ ಕಡಿಮೆ ದರದಲ್ಲಿ ಸಿಗ್ಬೋದು ಅಂತ ಅನಿಸ್ತದೆ. ಇಲ್ಲಿ ನಾನು ನೋಡುವಾಗ ಗುಣಮಟ್ಟದ ಹಣ್ಣುಗಳು ಇಲ್ಲಿ ನಮಗೆ ಕಾಣಲಿಕ್ಕೆ ಸಿಕ್ತು. ಕೆಲವು ಹಣ್ಣುಗಳನ್ನು ಇಲ್ಲಿ ನಾವು ಖರೀದಿ ಮಾಡಬೇಕು ಅಂತ ನನ್ನ ಭಾವನೆ. ಇಂಥ ಮೇಳಗಳು ಹೆಚ್ಚು ಹೆಚ್ಚು ಆಗಬೇಕು, ಪ್ರತಿ ತಾಲೂಕಿನಲ್ಲಿ ಆಗಬೇಕು, ಜನರಿಗೆ ಪರಿಚಯ ಆಗಬೇಕು. ಮಾವಿನ ಹಣ್ಣಿನ ಶ್ರೇಷ್ಠತೆ, ಮಾವಿನ ಹಣ್ಣಿನ ಗುಣಮಟ್ಟ, ಮಾವಿನ ಹಣ್ಣಿನ ವೈವಿಧ್ಯತೆಗಳು ಜನರಿಗೆ ಪರಿಚಯ ಆಗಬೇಕಂತೇಳಿ ಮಾಡಿದರೆ ತುಂಬ ಒಳ್ಳೆಯದು. ತೋಟಗಾರಿಕೆ ಇಲಾಖೆಯವರು ಇದೊಂದು ಬಹಳ ಒಳ್ಳೆಯ ಕೆಲಸ ಮಾಡ್ತಾರೆ. ಒಂದು ಇದರ ಮಾವಿನ ಹಣ್ಣಿಗೆ ಒಂದು ಮೌಲ್ಯವರ್ಧನೆಗಳಾಗಲಿಕ್ಕೆ, ಬೆಲೆ ಬರಲಿಕ್ಕೆ, ಜನರಿಗೆ ಹೆಚ್ಚು ಹೆಚ್ಚು ಹಣ್ಣುಗಳ ಪರಿಚಯ ಆಗಲಿಕ್ಕೆ ಬಹಳ ಸಹಕಾರಿ ಅನಿಸ್ತದೆ.
ಇಲ್ಲಿ ಮೇಳಕ್ಕೆ ಭಾಗವಹಿಸಿರ್ತಕ್ಕಂಥ ರೈತರುಗಳೆಲ್ಲರೂ ರಾಮನಗರ ಜಿಲ್ಲೆ ರೈತರು ಮತ್ತು ಪ್ರಗತಿಪರ ರೈತರು. ನೈಸರ್ಗಿಕವಾಗಿ ಮಾಗಿಸಿ ಈ ರಾಮನಗರ ಜಿಲ್ಲೆಯಲ್ಲಿ ಒಟ್ಟು ಒಂದು 60ರಿಂದ 70 ಕುಟುಂಬಗಳು ಈ ನೈಸರ್ಗಿಕವಾಗಿ ಮಾಗಿಸಿ ಹಣ್ಣುಗಳನ್ನ ಮಾರಾಟ ಮಾಡ್ತಾರೆ. ಮತ್ತು ಬೆಂಗಳೂರಿನಲ್ಲಿ ಆನ್ಲೈನ್ನಲ್ಲಿ ಮಾರಾಟ ಮಾಡ್ತಾರೆ, ಆಪ್ಕಾಮ್ಸ್ಗೆ ಮಾರಾಟ ಮಾಡ್ತಾರೆ. ಮತ್ತು ಮೈಸೂರು, ಬೆಂಗಳೂರು ಮತ್ತು ಮೊನ್ನೆ ಮಂಗಳೂರು ಕೆಲವು ಕಡೆ ಜಿಲ್ಲಾ ಕೇಂದ್ರದಲ್ಲಿ ಮೇಳಗಳಿಗೆ ನಾವು DDನ ರಿಕ್ವೆಸ್ಟ್ಗಳು ಮಾಡ್ಕೊಂಡು ಮೇಳಗಳನ್ನು ಅರೇಂಜ್ ಮಾಡಿ ಮಾವಿನ ಹಣ್ಣು ಮಾರ್ತಾಯಿದ್ದೀವಿ. ಈಗ ದಳ್ಳಾಳಿಗೆ ಕೊಡೋದು ಬದಲು ರೈತನೇ ನೇರವಾಗಿ ಯಾವುದೇ ಒಂದು ವಸ್ತು ಗ್ರಾಹಕರಿಗೆ ತಲುಪಿಸಿದಾಗ ಮಧ್ಯವರ್ತಿಗಳ ಹಾವಳಿ ಕಡಿಮೆಯಾಗಿ ರೈತನಿಗೆ ಒಟ್ಟು ಸ್ವಲ್ಪ ಆದಾಯ ಜಾಸ್ತಿ ಬರ್ತದೆ. ಈ ಮಧ್ಯವರ್ತಿಗಳು ಏನು ಮಾಡ್ತಾರೆ ಅಂದರೆ 100 ರೂಪಾಯಿ ಬಾಳೋದಕ್ಕೆ 20 ರೂಪಾಯಿ ಕೊಡ್ತಾರೆ. 20 ರೂಪಾಯಿ ಯಾವಾಗಲೂ ಕೊಡಲ್ಲ, 5-5 ರೂಪಾಯಿ ಕೊಟ್ಟು ಅವನಿಗೆ ಕಾಫಿ ಟೀಗೆ ಕೊಟ್ಕೊಂಡು ಕಾಲ ಕಳ್ಕೊಂಡು ರೈತನ ಪಾಪರ್ ಮಾಡ್ತಾವ್ರೆ ಈಗ ಮಧ್ಯವರ್ತಿಗಳು. ರೈತರುಗಳೆಲ್ಲರೂ ಸ್ವಾವಲಂಬನೆಯಾಗಿ ಮತ್ತು ಅಧಿಕಾರಿಗಳನ್ನ ರವಟ ಲಿಂಕಲ್ಲಿ ಮಡಿಕೊಂಡು ಕೆಲಸ ಮಾಡ್ದ ಅಂದರೆ ರೈತ ಮ್ಯಾಲಕ್ಕೆ ಬಂದು ತನ್ನ ಜೀವನನ ತಾನು ಸುಲಭವಾಗಿ ಸುಖವಾಗಿ ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಇವತ್ತು ನಾನು 18 ವರ್ಷದಲ್ಲಿ ಈ ಮೇಳದಲ್ಲಿ ಭಾಗವಹಿಸ್ತಾ ಇರೋದು. ಮೊದಲು ನಾನು 180 kg Mallika ಅಂತ ತಗೊಂಡೋದೆ ಬೆಂಗಳೂರಿಗೆ ಲಾಲ್ಬಾಗಲ್ಲಿ. ಆವಾಗ ಈ ತಿರುಮನಿ ಸಾರು ಅವರ ಲಾಲ್ಬಾಗಲ್ಲಿ ಹೆಡ್ ಆಫ್ the department ಆಗಿದ್ದರು. ಅವರ ಒಂದು ಮಾರ್ಗದರ್ಶನ ನಾನು 180 kg ಹಣ್ಣನ್ನು ತಗೊಂಡೋದಾಗ ಯಾರೋ ಒಬ್ಬನೇ ಒಬ್ಬ ತಿನ್ನೋನು ಬಂದು ಗ್ರಾಹಕ ಬಂದು 30 ರೂಪಾಯಿ kg ಹಂಗೆ ಒಂದೇ ಒಂದು ನಿಮಿಷದಲ್ಲಿ ತಗೊಂಡೋದ ನಾನು ನೋಡ್ಬಿಟ್ಟು. ಅವತ್ತಿಂದ ನಾನು ಇಲ್ಲಿವರೆಗೂ ಯಾವುದೇ ಗ್ರಾಹಕ ಮಧ್ಯವರ್ತಿಗಳಿಗೆ ನಾನು ಒಂದೇ ಒಂದು ಹಣ್ಣನ್ನು ಕಾಯಿನೂ ಕೊಡ್ತಾಯಿಲ್ಲ. ನಾನು ಅವತ್ತಿಂದ ಇವತ್ತಿವರೆಗೂ ಎಲ್ಲ ಕಡೆ ಜಿಲ್ಲಾ ಕೇಂದ್ರದಲ್ಲಾಗಲಿ, ತಾಲೂಕು ಕೇಂದ್ರದಲ್ಲಾಗಲಿ, ಆನ್ಲೈನಲ್ಲಾಗಲಿ ನನ್ನ ಮಗನ್ನ ಕಳಿಸಿ ನಾನು ಮಾರಾಟ ಮಾಡ್ತಾಯಿದ್ದೀನಿ. ಇವತ್ತು 1 kg ಮಾವು ಬಂದು 100-120 ರೂಪಾಯಿಗೆ ಬಾದಾಮಿ ಕಾಯಿದೆ.
ಆದರೂ ಈ ಬೆಲೆ ರೈತನಿಗೆ ಸಿಗಬೇಕಾದ್ರೆ 60ರಿಂದ 70 ರೂಪಾಯಿ ಸಿಗ್ತದೆ. ನಾವು ಅದನ್ನು ಹಣ್ಣು ಮಾಡಿ ಗ್ರಾಹಕನಿಗೆ ಕೊಟ್ಟ ಅಂದರೆ 200, 220, 200, 230 ರೂಪಾಯಿ ಕೆ ಜಿಗೆ ಸಿಗುತ್ತೆ. ಆವಾಗ ರೈತರಿಗೆ 1 to double ಲಾಭ ಅದೇ ಹೊರತುನ ನಷ್ಟ ಅಂತೂ ಯಾವುದ್ರಲ್ಲೂ ಇಲ್ಲ. ಅದನ್ನು ನಾವು ಸದುಪಯೋಗ ಪಡಿಸ್ಕೊಂಡು ಇಲಾಖೆ ಮುಖಾಂತರ ರೈತ ಸ್ವಾವಲಂಬಿ ಆದರೆ ಬದುಕ್ತಾನೆ. ಅವನು ರೈತ ಬದುಕ್ತಾ ಅಂದರೆ ದೇಶಕ್ಕೂ ಒಳ್ಳೆಯದಾಗ್ತದೆ, ದೇಶಕ್ಕೆ ಒಳ್ಳೆಯದಾದರೆ ಸಾರ್ವಜನಿಕರು ಒಳ್ಳೆಯದಾಗುತ್ತೆ ಅಂತ ನನ್ನ ಅಭಿಪ್ರಾಯ.
ನಾವು ಪ್ರತಿ ವರ್ಷ ಉಡುಪಿ ದೊಡ್ಡಣಗುಡ್ಡೆಯಲ್ಲಿ ತೋಟಗಾರಿಕೆ ಇಲಾಖೆಯವರು ಆಯೋಜಿಸುವ ಮಾವು ಮೇಳ, ಹಲಸು ಮೇಳ ಮತ್ತು ವಿವಿಧ ತೋಟಗಾರಿಕೆ ಹೂಗಿಡಗಳನ್ನು ನೋಡ್ಲಿಕ್ಕೆ ಬರ್ತಾ ಇರ್ತೇವೆ, ಪ್ರತಿ ವರ್ಷ ಬರ್ತಾ ಇರ್ತೇವೆ. ಆಯೋಜಕರು ತುಂಬ ಚೆನ್ನಾಗಿ ಆಯೋಜನೆ ಮಾಡ್ತಾರೆ. ಹಾಗೂ ನಮಗಿಲ್ಲಿ ಇವಾಗ ಮಾವಿನ ಹಣ್ಣುಗಳ ಪ್ರದರ್ಶನ ಮತ್ತು ಮಾರಾಟ ಮಳಿಗೆ ಏರ್ಪಡಿಸಿದ್ದಾರೆ. ಅನೇಕ ವಿವಿಧ ತಳಿಯ ಮಾವಿನ ಹಣ್ಣುಗಳು ಇಲ್ಲಿ ನಾವು ನೋಡಿದ್ದೇವೆ ಹಾಗೂ ಅವುಗಳನ್ನು ತಗೊಂಡಿದ್ದೇವೆ. ತುಂಬ ಒಳ್ಳೆ ಉತ್ತಮ ಜಾತಿಯ ಮಾವಿನ ಹಣ್ಣುಗಳನ್ನು ಇಲ್ಲಿ ಪ್ರದರ್ಶನಕ್ಕಿಟ್ಟಿದ್ದಾರೆ. ಹಾಗೂ ಎಲ್ಲ ಮಾವಿನ ತಳಿಗಳು ಅತ್ಯಂತ ಉತ್ತಮವಾಗಿ ಎಂದು ಹೇಳಲು ನಾನು ಅಭಿಪ್ರಾಯ ಪಡ್ತೇನೆ. ಇಂಥ ಪ್ರದರ್ಶನ ಮಳಿಗೆಗಳನ್ನು ಹೆಚ್ಚು ಹೆಚ್ಚು ಜನರು ಇದರ ಸದುಪಯೋಗ ಪಡಿಸ್ಕೋಬೇಕಂತೇಳಿ ನಾನು ಎಲ್ಲರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಮಾವಿನ ಮೇಳದ ವಿವಿಧ ತಳಿಯ ವೈವಿಧ್ಯ ಮಾವಿನ ಮಾರಾಟವನ್ನು ಏರ್ಪಡಿಸಲಾಗಿತ್ತು. ಅಲ್ಲದೆ ವಿಶೇಷ ಮಾವಿನ ತಳಿಗಳ ಪ್ರದರ್ಶನವೂ ಮೇಳದಲ್ಲಿ ಕಂಡುಬಂದಿತ್ತು.
ರೈತ ಬಾಂಧವ ಸಹೋದರ ಸಹೋದರಿಯರೇ, ನನ್ನ ಚಾನೆಲ್ ನಿಮ್ಮ ಚಾನೆಲ್ ಅತಿ ಶೀಘ್ರದಲ್ಲೇ ಬರಲಿದೆ ನಮ್ಮ ನಡುವೆ ನಮಗಾಗಿ ಹೊಸ ರೂಪದಲ್ಲಿ.
ಕುರಿ ಸಾಕಣೆ ಇತ್ತೀಚೆಗೆ ಎಲ್ಲೆಡೆ ನಿಧಾನವಾಗಿ ಪ್ರಗತಿ ಕಾಣುತ್ತಿರುವ ಒಂದು ಮುಖ್ಯ ಉಪಕಸುಬು. ಕುರಿಯ ಉಣ್ಣೆ, ಮಾಂಸ, ಚರ್ಮ, ಗೊಬ್ಬರ ಇತ್ಯಾದಿ ಉಪಯುಕ್ತ ವಸ್ತುಗಳಿಂದ ದೇಶದ ಆರ್ಥಿಕ ಸುಧಾರಣೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಇದರ ಕುರಿತು ಬೆಂಗಳೂರಿನ ಪಶು ವೈದ್ಯಕೀಯ ಮಹಾವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕರಾಗಿರುವ ಡಾಕ್ಟರ್ ಯತೀಶ್ ಅವರು ವಿವರವಾಗಿ ಮಾಹಿತಿ ನೀಡಿರುವುದು ಹೀಗೆ.
ನಮ್ಮ ದೇಶದಲ್ಲಿ 44 ತಳಿಗಳಿದೆ, ಕುರಿ ತಳಿಗಳಿದೆ. ಇದರಲ್ಲಿ ನಮ್ಮ ದೇಶದಲ್ಲಿ 5 ತಳಿಗಳಿದೆ ಕುರಿ ತಳಿಗಳು. ಈ ಕುರಿ ತಳಿಗಳನ್ನ ನಾವು 3 ವಿಭಾಗವಾಗಿ ಮಾಡ್ಬೋದು. ಒಂದು ಮಾಂಸಕ್ಕೋಸ್ಕರ, ಇನ್ನೊಂದು ಉಣ್ಣೆಗೋಸ್ಕರ, ಇನ್ನೂ ಒಂದು ವಿಭಾಗದಲ್ಲಿ ಮಾಂಸ ಮತ್ತು ಉಣ್ಣೆ ಎರಡೂ ಬರುತ್ತೆ.
ಉಣ್ಣೆ ಬರೋವಂಥ ಕುರಿಗಳು ಸಾಮಾನ್ಯವಾಗಿ ಅಮೇರಿಕಾ, ಆಸ್ಟ್ರೇಲಿಯಾ, ರಷ್ಯಾ ಮುಂತಾದ ದೇಶಗಳಲ್ಲಿ ಕಂಡುಬರುತ್ತೆ. ಮಾಂಸದ ತಳಿಗಳು ನಮ್ಮ ದೇಶದಲ್ಲೂ ಇದ್ದಾವೆ, ನಮ್ಮ ರಾಜ್ಯದಲ್ಲೂ ಇದ್ದಾವೆ. ಮಾಂಸ ಮತ್ತು ಉಣ್ಣೆ ಇವು ಎರಡು ಮಾಂಸ ಮತ್ತು ಉಣ್ಣೆಗೋಸ್ಕರ ಸಾಕುವಂಥ ತಳಿಗಳು. ನಮ್ಮ ರಾಜ್ಯದಲ್ಲಿ 5 ತಳಿಗಳಿದೆ. ಮಂಡ್ಯ, ಬಳ್ಳಾರಿ, ಡೆಕ್ಕನಿ, ಕೆಂಗುರಿ ಈ ತಳಿಗಳು ಕುರಿ ತಳಿಗಳು. ಮೇಕೆ ತಳಿಗಳು ನಂದಿದುರ್ಗ, ಬಿದ್ರಿ ಇವೆರಡು ಮೇಕೆ ತಳಿಗಳು. ಮಂಡ್ಯ ತಳಿ ಮಂಡ್ಯ ಜಿಲ್ಲೆ ಮತ್ತು ಸುತ್ತಮುತ್ತ ಇರುವಂಥ ಜಿಲ್ಲೆಗಳಲ್ಲಿ ಕಂಡುಬರುತ್ತೆ. ಇದು ಮಾಂಸಕ್ಕಾಗಿ ಹೆಸರುವಾಸಿ. ಮಾಂಸದ ಫೈಬರ್ ಅಂತ ಕರಿತೀವಿ. ಆ ಫೈಬರ್ ಸುತ್ತ ಒಂದು ಕೊಬ್ಬಿನ ಲೇಪನ ಇರುತ್ತೆ. ಹಂಗಾಗಿ ಈ ಮಂಡ್ಯ ಶೀಪಿನ ಮಾಂಸ ಏನಿದೆಯಲ್ಲ ಅದನ್ನು ನಾವು ಬೇಯಿಸಿದಾಗ ಒಂದು ಒಳ್ಳೆಯ ಸುವಾಸನೆ ಬರುತ್ತೆ ಮತ್ತು ಅದು ತಿನ್ನೋದಕ್ಕೂ ಕೂಡ ತುಂಬ ರುಚಿಕರವಾಗಿರುತ್ತೆ. ಮಂಡ್ಯ ಶೀಪು ಅಡಲ್ಟ್ ಅಂದರೆ ವಯಸ್ಸಿಗೆ ಬಂದಿರೋ ಅಂಥವು 35ರಿಂದ 40 kgವರೆಗೂ ತೂಕ ಬರುತ್ತೆ. ಕೆಂಗೂರಿ ಶೀಪ್ ಇನ್ನೊಂದು ಹೆಸರುವಾಸಿಯಾಗಿರೋಂಥ ತಳಿ. ಇದು ಕೊಪ್ಪಳ, ರಾಯಚೂರು ಜಿಲ್ಲೆಗಳಲ್ಲಿ ಕಂಡುಬರುತ್ತೆ ಹೆಚ್ಚಾಗಿ. ಬಟ್ ಇತ್ತೀಚೆಗೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಕಂಡು ಬರ್ತಿದೆ. ಇದ್ರದ್ದು ಅಷ್ಟೇ ಕೆಂಪು ಮೈಬಣ್ಣ ಇರೋದ್ರಿಂದ ಇದನ್ನು ಕೆಂಗೂರಿ ಅಂತ ಕರೀತಾರೆ. ಇದು ಕೂಡ ಮಾಂಸಕ್ಕಾಗಿ ಹೆಸರುವಾಸಿಯಾಗಿರೋಂಥ ತಳಿ. ಇದು 30ರಿಂದ 35 kgವರೆಗೂ ತೂಕ ಬರುತ್ತೆ. ನೆಕ್ಸ್ಟ್ ಹಾಸನ್ ತಳಿ. ಇದು ಹಾಸನ್, ಚಿಕ್ಕಮಗಳೂರು ಮತ್ತು ತುಮಕೂರು ಜಿಲ್ಲೆಗಳಲ್ಲಿ ಕಂಡುಬರುವಂಥ ತಳಿ. ಇದ್ರದ್ದು ಬಿಳಿ ಮೈಬಣ್ಣ ಮತ್ತು ಕಪ್ಪು ತಲೆ ಭಾಗದಲ್ಲಿ ಕಪ್ಪು ಬಣ್ಣ ಇರೋಂಥ ತಳಿ. ಇದು ಕೂಡ ಮಾಂಸಕ್ಕಾಗಿ ಹೆಸರುವಾಸಿಯಾಗಿರೋಂಥ ತಳಿ. ಇದು 25ರಿಂದ 30, 34, 35 kgವರೆಗೂ ತೂಕ ಬರುತ್ತೆ. Then Deccani ಅಂತೇಳಿ ಇದು ಮಹಾರಾಷ್ಟ್ರ ರಾಜ್ಯ ಮತ್ತು ಕರ್ನಾಟಕ ರಾಜ್ಯ ಎರಡೂ ರಾಜ್ಯಗಳಲ್ಲಿ ಕಂಡುಬರುವಂಥ ಕುರಿ ತಳಿ. ಇದ್ರದ್ದು ತುಂಬ ಕಪ್ಪು ಮೈಬಣ್ಣ ಇರುತ್ತೆ. ಇದ್ರದ್ದು ಅಷ್ಟೇ ತೂಕ 40 kgವರೆಗೂ, 35ರಿಂದ 40 kgವರೆಗೂ ಬರುವಂಥ ತಳಿಗಳು. ಇದರ ಜೊತೆಗೆ ಮೇಕೆ ತಳಿಗಳು ನಮ್ಮ ರಾಜ್ಯದಿಂದ ಎರಡಿದೆ. ಒಂದು ಬಿದ್ರಿ ಮತ್ತು ನಂದಿದುರ್ಗ ಅಂತೇಳಿ. ಬಿದ್ರಿ ಬಂದ್ಬಿಟ್ಟು ಬೀದರ್ ಮತ್ತು ಗುಲ್ಬರ್ಗ ಜಿಲ್ಲೆಗಳಲ್ಲಿ ಕಂಡುಬರುತ್ತೆ. ಸಂಪೂರ್ಣವಾಗಿ ಕಪ್ಪು ಮೈಬಣ್ಣ ಇರೋ ಅಂಥವು. ಇದು ಕೂಡ ಮಾಂಸಕ್ಕಾಗಿ ಹೆಸರುವಾಸಿ. 35 kg, 40 kgವರೆಗೂ ತೂಕ ಅಂತ ಬರೋಂಥ ತಳಿ ಇದು. ನಂದಿದುರ್ಗ ಚಿತ್ರದುರ್ಗ, ತುಮಕೂರು ಈ ಜಿಲ್ಲೆಗಳಲ್ಲಿ ಕಂಡುಬರೋಂಥ ಮೇಕೆ ತಳಿ. ಇದಕ್ಕೆ ಸಂಪೂರ್ಣವಾಗಿ ಬಿಳಿ ಬಣ್ಣ ಇರುತ್ತೆ. ಇದು ಕೂಡ 40 kg, 35ರಿಂದ 40 kgವರೆಗೂ ತೂಕ ಬರುವಂಥ ತಳಿಗಳು. ಇದು ಕೂಡ ಮಾಂಸಕ್ಕಾಗಿ ಬಳಸುವಂಥದ್ದು. ನಂದಿದುರ್ಗ ಮತ್ತು ಬಿದ್ರಿ ಎರಡರಲ್ಲೂ ಎರಡು ಮರಿ ಹಾಕುವಂಥ ಕ್ಯಾರೆಕ್ಟರ್ ಏನಿದೆಯಲ್ಲ ಅದು ಸರ್ವೇ ಸಾಮಾನ್ಯವಾಗಿರುತ್ತೆ. ನಂದಿದುರ್ಗಲ್ಲಿ ಸಮ್ ಟೈಮ್ಸ್ ಅಂದರೆ ಕೆಲವೊಮ್ಮೆ 3 ಮರಿ ಹಾಕುವಂಥ ನಂದಿದುರ್ಗ ತಳಿ ಕೂಡ ಇದೆ. ಇದ್ರ ಜೊತೆಗೆ ಇತ್ತೀಚೆಗೆ ನಮಗೆ ನಮ್ಮ ವಿಭಾಗದಲ್ಲಿ ಒಂದು ಪ್ರಾಜೆಕ್ಟ್ ಮಾಡ್ತಾ ಇದ್ದೀವಿ, network project on animal genetic resources ಅಂತೇಳಿ. ಇದರಲ್ಲಿ ಏನು ಮಾಡ್ತೀವಪ್ಪ ಅಂತಂದರೆ ನಮ್ಮ ರಾಜ್ಯದಲ್ಲಿರುವಂಥ ಪಾಪ್ಯುಲೇಷನ್ ಅಂದರೆ ತಳಿ ಅಂತ ಗುರುತಿಸದೇ ಇರೋ ಅಂಥ ಪಾಪ್ಯುಲೇಷನನ್ನು, ಯೂನಿಕ್ ಪಾಪ್ಯುಲೇಷನನ್ನು ಹುಡುಕ್ಬಿಟ್ಟು ಅದನ್ನ ನಾವು ಸ್ಟಡಿ ಮಾಡ್ತೀವಿ. ಫಿನೋಟೈಪ್, ಅದ್ರ ಗುಣಲಕ್ಷಣಗಳು ಏನಿದೆ, ಅದ್ರ ಬಣ್ಣ ಹೇಗಿದೆ, ಕೊಂಬೆ ಹೇಗಿದೆ, ಹೈಟ್ ಎಷ್ಟು, ಎತ್ತರ ಎಷ್ಟು ಬರುತ್ತೆ, ಉದ್ದ ಎಷ್ಟು ಬರುತ್ತೆ, ಹೀಗೆ ಮುಂತಾದ ಗುಣಲಕ್ಷಣಗಳನ್ನ ಸ್ಟಡಿ ಮಾಡಿಬಿಟ್ಟು ಅದನ್ನು ಕೇಂದ್ರ ಸರ್ಕಾರದ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಗೆ ಅಪ್ಲಿಕೇಶನ್ ಹಾಕ್ತೀವಿ. ಇದು ಯೂನಿಕ್ ಪಾಪ್ಯುಲೇಷನ್, ಇದನ್ನು ನಾವು ತಳಿ ಅಂತ ಗುರುತಿಸ್ಬೇಕು ಅಂತೇಳಿ ಕುರಿಗಳಲ್ಲಿ ಮಾಡ್ತಾ ಇದ್ದೀವಿ, ಮೇಕೆಯಲ್ಲಿ ಮಾಡ್ತಾ ಇದ್ದೀವಿ, ಹಸುಗಳಲ್ಲಿ ಮಾಡ್ತಾ ಇದ್ದೀವಿ. ನಿಮ್ಮ ಸುತ್ತಮುತ್ತ ಯಾವ್ದಾದ್ರು ಆ ಥರ ಪಾಪ್ಯುಲೇಷನ್ ಇದೆ ಅಂತಂದರೆ ದಯವಿಟ್ಟು ನಮಗೆ ತಿಳಿಸ್ಕೊಡಿ.
ಕುರಿ ಮೇಕೆ ಸಾಕಣೆಯಲ್ಲಿ ಶುದ್ಧತೆಯನ್ನು, ಸ್ವಚ್ಛತೆಯನ್ನು ಕಾಪಾಡುವುದರೊಂದಿಗೆ ಮುಂಜಾಗ್ರತೆಯಿಂದ ಕೆಲವು ಲಸಿಕೆಗಳನ್ನು ಅವುಗಳಿಗೆ ಹಾಕಿಸುವುದರಿಂದ ಕುರಿಗಳಿಗೆ ಹರಡುವಂತಹ ರೋಗಗಳು ತಡೆಗಟ್ಟಬಹುದು. ಇದರೊಂದಿಗೆ ಚಲಿಸುವ ಬ್ಯಾಂಕುಗಳೆಂದೇ ಕರೆಯುವ ಕುರಿಗಳನ್ನು ಕೊಟ್ಟಿಗೆ ಪದ್ಧತಿಯಲ್ಲಿ ಸಾಕುವುದರ ಜೊತೆಗೆ ಸಮತೋಲಿತ ಆಹಾರವನ್ನು ನೀಡುವುದರಿಂದ ಗುಣಮಟ್ಟದ ಕುರಿಗಳ ಜೊತೆಗೆ ಉತ್ತಮ ಆದಾಯವನ್ನು ಗಳಿಸಬಹುದಾಗಿದೆ. ದೊಣ್ಣೆ ಮೆಣಸಿನಕಾಯಿ, ದಪ್ಪ ಮೆಣಸಿನಕಾಯಿ ಎಂದು ಕರೆಯುವ ಕ್ಯಾಪ್ಸಿಕಂ ಒಂದು ವಾಣಿಜ್ಯ ತರಕಾರಿಯ ಬೆಳೆ. ಬೆಳಗಾವಿ ಜಿಲ್ಲೆಯ ರಾಯಭಾಗ ತಾಲೂಕಿನ ಹಂದಿಗುಂದದ ಪ್ರಗತಿಪರ ಕೃಷಿ ಸುನಿಲ್ ಎನ್ ಕಡಪಟ್ಟಿಯವರು 35 ಎಕರೆ ಜಮೀನನ್ನು ಹೊಂದಿದ್ದು ಮಿಶ್ರ ಬೆಳೆಯನ್ನು ಕೈಗೊಂಡಿದ್ದಾರೆ. ಇದರೊಂದಿಗೆ 2 ಎಕರೆಯಲ್ಲಿ ದಪ್ಪ ಮೆಣಸಿನಕಾಯಿ ಕೃಷಿಯನ್ನು ಮಾಡುತ್ತಿರುವ ಇವರು ತಾವು ಅನುಸರಿಸಿದ ಬೆಳೆ ಪದ್ಧತಿಯ ಬಗ್ಗೆ ಹೀಗೆ ಹಂಚಿಕೊಂಡಿದ್ದಾರೆ.
ಈಗ ನಾವು ಮಾಡ್ತಾ ಇರೋ ಕ್ರಾಪ್ ಇದು ಇಂಡಸ್ ಡೊನ್ ಮೆಣಸಿನ್ಕಾಯಿ. ಇದು 90 to 100 days ಒಳಗೆ ಬೆಳೆಯುವಂಥ ಬೆಳೆ. ಈ ಬೆಳೆ ಬೆಳೆದು 45ನೇ ದಿವ್ಸಕ್ಕೆ ಈಲ್ಡ್ ಸ್ಟಾರ್ಟ್ ಆಗ್ತದೆ. ಇದು ಮಾಡಬೇಕಾದ್ರೂ ಪ್ರಿಪ್ರೇಷನ್ ಮಾಡಬೇಕಾದ್ರೂ ಭಾಳ ಸರಳ ಇದೆ. ಇದನ್ನು 5 ಫೀಟಿಂದ ಸಾಲು ಮಾಡಿಕೊಂಡು ತಿಪ್ಪೆ ಗೊಬ್ಬರ ಹಾಕಿ ಮಲ್ಚಿನ ಪೇಪರ್ ಹಾಕಿ 5 ಫೀಟಿನ ಸಾಲು ಮಾಡಿಕೊಂಡು 15 ಇಂಚ್ ಡಿಸ್ಟೆನ್ಸ್ ಮೇಲೆ ತರುಗಳನ್ನು ಹಚ್ಚಿ ನಾವು ಬೆಳೆ ಬೆಳಿತೀವಿ. ಮಲ್ಚಿನ ಪೇಪರ್ ಹಾಕೋದ್ರಿಂದ ನಮಗೆ ಬರುವಂಥ ಕಸ ಕಡಿಮೆ ಬರೋದಿಲ್ಲ ಮತ್ತು ಹ್ಯುಮಿಡಿಟಿ, ಇದು ಮಾಯ್ಚರ್ ಯಾವತ್ತೂ ಇರ್ತದೆ ಒಳಗಡೆ. ಬೇರುಗಳಿಗೆ ಬೆಳಿಲಿಕ್ಕೆ ಬೇರುಗಳಿಗೆ ಅನುಕೂಲ ಆಗ್ತದೆ. ಹಾಗೂ ಈ ಕ್ರಾಪ್ ನಮಗೆ 45ನೇ ದಿನಕ್ಕೆ ಈಲ್ಡ್ ಸ್ಟಾರ್ಟ್ ಮಾಡಿ ಒಂದು 60 ಡೇಸ್ 60 ದಿನದವರೆಗೆ ನಮಗೆ ಇದು ಈಲ್ಡ್ ಕೊಡ್ತದೆ. ಒಂದು 2 ಎಕರೆ ಒಳಗೆ ಇವತ್ತಿನವರೆಗೆ ನಮಗೆ ಕಡಿಮೆ ಅಂದರೂ 20 ಟನ್ವರೆಗೆ ನಮಗೆ ಈಲ್ಡ್ ಬಂದದ. ಇನ್ನೂ ನಮ್ಮದು 10-15 ಟನ್ ಬರ್ಬೋದಂತ ನಮ್ಮ ಅಪೇಕ್ಷೆ ಇದೆ. ಇನ್ನೊಂದು 15ರಿಂದ 20 ದಿವಸ ನಮ್ಮದು ಇನ್ನೂ ಕ್ರಾಪ್ ನಡೀತದೆ. ಇದು ಇಲ್ಲೇ ತಗೊಳ್ಳೋರು ಇಲ್ಲಿಗೆ ಬಂದು ನಮ್ಮ ತೋಟಕ್ಕೆ ಬಂದು ಇಲ್ಲೇ ಪರ್ಚೇಸ್ ಮಾಡಿಕೊಂಡು ಇಲ್ಲೇ 10 kg packet ಮಾಡಿ ರೆಡಿ ಇಟ್ಟಿರೋ ತೂಕ ಮಾಡಿಕೊಂಡು ಅವ್ರಿಗೆ ಅನುಕೂಲ ಆಗೋ ಥರ ಬೆಳಗಾವಿ, ಘಟಪ್ರಭಾ, ಸಂಕೇಶ್ವರ, ಬಾಗಲಕೋಟೆ ಈ ಥರ ಅವರು ಮಾರ್ಕೆಟಿಗೆ ತೊಗೊಂಡು ಹೋಗ್ತಾರೆ. 2 ಎಕರೆಗೆ ನಾವು ಕಮ್ಮಿ ಕಮ್ಮಿ ಅಂದರೂ ಒಂದು 30 ಟನ್ ನಾವು 30ರಿಂದ 40 ಟನ್ ನಾವು ಇದನ್ನು ಈಲ್ಡ್ ತಗೋಬೋದು. ಈ ಕ್ರಾಪಿಗೆ ಒಂದು ಎಕರೆಗೆ 1.5 ಲಕ್ಷ ಖರ್ಚು ಬರ್ತದೆ. ಕಡಿಮೆ ಅಂದರೂ 4.5ರಿಂದ 5 ಲಕ್ಷ ರೂಪಾಯಿ ನಮಗೆ ಉತ್ಪನ್ನ ಬರ್ತದೆ. ಮತ್ತು ಇದು ಮಾರ್ಕೆಟಿಂಗು ಭಾಳ ಸುಲಭ ಅದ. ಮಾರ್ಕೆಟಿಂಗ್ ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ. ಡ್ರಿಪ್ ಮುಖಾಂತರ ಇದಕ್ಕೆ ನೀರು ಕೊಡ್ತೀವಿ. ಮಲ್ಚಿಂಗ್ ಪೇಪರ್ ಹಾಕೋದ್ರಿಂದ ಇದ್ರದ್ದು ಒಳಗಡೆ ಮಾಯ್ಚರ್ ಹೆಚ್ಚಿಗಿರೋದ್ರಿಂದ ಬೇರಿಗೆ ಭಾಳ ಅನುಕೂಲ ಆಗ್ತದೆ. ಆಮೇಲೆ ಇದು ನಮಗೆ 45ನೇ ದಿವ್ಸಕ್ಕೆ ಇದು ಈಲ್ಡ್ ಕೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತದೆ. 45ರಿಂದ 90 ದಿವ್ಸವರೆಗೆ ಇದು ಒಂದು ಎಕರೆಗೆ ನಮಗೆ ಕಡಿಮೆ ಅಂದ್ರೂ ಒಂದು 20 ಟನ್ ನಮಗೆ ಈಲ್ಡ್ ಕೊಡ್ತದೆ. 2 ಎಕರೆ ಅಂದ್ರೆ ನಾವು 40ರಿಂದ 50 ಟನ್ ನಮ್ದು ಟಾರ್ಗೆಟ್ ಇದೆ. ಅದ್ರ ಒಳಗಡೆ ಈಗ ನಾವು ಆಲ್ರೆಡಿ 35-40 ಟನ್ ಈಗ ಆಲ್ರೆಡಿ ಸೇಲ್ ಮಾಡಿದ್ದೀವಿ. ಇನ್ನೊಂದು 15ರಿಂದ 20 ದಿವ್ಸ ನಮ್ಮ ಪ್ಲಾಟ್ ಇನ್ನೂ ಬರ್ತದೆ ಬೆಳೆ. ಇದಕ್ಕೆ ನಾವು ಮಲ್ಚಿನ ಹಾಕೋದ್ರಿಂದ ಖರ್ಚು ಕಡಿಮೆ. ಮುಂದೆ ಕೆಲವೊಂದು ಸ್ಪ್ರೇ ಕೊಡಬೇಕಾಗ್ತದೆ. ಇದಕ್ಕೆ ಬಿಸಿಲು ಜಾಸ್ತಿ ಬಂತಂದ್ರೆ ಕೆಲವೊಂದು ತ್ರಿಪ್ಸು ಅದು ಇದು ಬರಬಾರ್ದಂತ ಕೆಲವೊಂದು ಸ್ಪ್ರೇ ಅದು ಬರ್ತದೆ. ಅದು ಎಲ್ಲ ನಾವು ಪ್ರಿಕಾಷನ್ ತೊಗೊಂಡಿದ್ದೀವಿ. ಕಬ್ಬಿಗೆ ಕಂಪೇರ್ ಮಾಡಿದರೆ ಇದು ಭಾರಿ ಲಾಭದಾಯಕ ಬೆಳೆ ಅಂತ ನನಗೆ ಅನ್ನಿಸ್ತದ. ಇದು ಮಾರ್ಕೆಟಿಂಗ್ ಭಾಳ ಭಾರಿ ಈಸಿ ಅದ. ಕ್ಯಾಶ್ ಆ್ಯಂಡ್ ಕ್ಯಾರಿ ಥರ ಇದು ವ್ಯಾಪಾರ ಮಾಡ್ತೀವಿ ನಾವು. ಇಲ್ಲಿಗೆ ಬಂದು ತೊಗೊಂಡು ಹೋಗ್ತಾರೆ ಅವರು. 10 kg packet ನಾವು ರೆಡಿ ಮಾಡಿದೀವಿ ಅಂದ್ರೆ ಅವ್ರು ಬಂದು ಇಲ್ಲೇ ವೇಟ್ ಮಾಡಿಕೊಂಡು ಇಲ್ಲೇ ನಮಗೆ ಪೇಮೆಂಟ್ ಕೊಟ್ಟು ಹೋಗ್ತಾರೆ. ಇದರಿಂದ ನಮ್ಗೆ ಯಾವುದೇ ತೊಂದರೆ ಇಲ್ಲ ಪೇಮೆಂಟ್ದು. ಕಬ್ಬದು ಬೆಳೆದೀವಿ ಅಂದ್ರೆ ನಾವು ಇಲ್ಲ ಅಂದರೂ 15 ತಿಂಗಳು ನಾವು ಕಬ್ಬು ಬೆಳೆದು 15 ತಿಂಗಳಾದ್ಮೇಲೆ ಫ್ಯಾಕ್ಟ್ರಿಗೆ ಕಳಿಸಿ ಆಮೇಲೆ ದುಡ್ಡು ಬರ್ಬೇಕಂದ್ರೆ 1.5 ವರ್ಷ ಆಗ್ತದೆ. ಅದಕ್ಕೆ ಕಂಪೇರ್ ಮಾಡಿದರೆ ಈ ಬೆಳೆ ನಮಗೆ ಒಳ್ಳೇದು ಅನಿಸದ. ಇದನ್ನು ನೀವು ಪ್ರಯತ್ನ ಮಾಡಿರಿ ನಿಮ್ಮ ಹೊಲದಲ್ಲಿ. ಈ ಬೆಳೆ 90 ದಿವಸದ ಬೆಳೆ ಇದು. ಈ ವರ್ಷದೊಳಗೆ ಈ ಥರ ನಾವು ಮಾಡೋದ್ರಿಂದ 2ರಿಂದ 3 ಬೆಳೆ ಬೆಳಿಬೋದು. 2ರಿಂದ 3 ಬೆಳೆ ಬೆಳೆದೀವಿ ಅಂದ್ರೆ ನಮ್ಗೆ ಉತ್ಪನ್ನ ನಮಗೆ ಬೇರೆ ಬೆಳೆ ಕಂಪೇರ್ ಮಾಡಿದ್ರೆ ಇದು ನನಗನ್ಸೋ ಮಟ್ಟಿಗೆ ಅತಿ ಲಾಭದಾಯಕ ಬೆಳೆ ಅಂತ ಅನಿಸ್ತದ. ಮಾರ್ಕೆಟ್ ನೋಡ್ಕೊಂಡು ನಾವು ಈ ಬೆಳೆ ನಾವು ಡಿಸಿಷನ್ ಮಾಡ್ಬೋದು. ಇದು ಮುಗಿದ ಮೇಲೆ ಮತ್ತೊಂದು, ಇದು ಮುಗಿದ ಮೇಲೆ ಮತ್ತೊಂದು ಅಂತ ಬೇರೆ ಬೇರೆ ಬೆಳೆ ಮಾಡ್ಬೋದು. ಅದರಿಂದ ನಮಗೆ ವರ್ಷಕ್ಕೆ 2ರಿಂದ 3 ಬೆಳೆ ನಾವು ಆರಾಮಾಗಿ ಮಾಡಿ ಬೇರೆ ಬೆಳೆಕ್ಕಿಂತ ಲಾಭ ತಗೋಬೋದು ಅಂತ ಅನಿಸ್ತದ ಈ ಥರ ನಾವು ವೆಜಿಟೇಬಲ್ಸ್ ಮಾಡೋದ್ರಿಂದ. ನಾ ರೈತರಿಗೆ ಹೇಳೋದೇನಂದ್ರೆ, ಇದೇ ಥರ ನೀವು ಸಣ್ಣ ಸಣ್ಣ ಬೆಳೆ ಮಾಡ್ತಾ 90 ದಿವಸ 120 ದಿವಸದ್ದು ಮಾಡುವಂಥ ಬೆಳೆ ಮಾಡಿಕೊಂಡು ವರ್ಷಕ್ಕೆ ಬರೀ ಒಂದು ಬೆಳೆ ಬೆಳೆಯೋಕ್ಕಿಂತ 3ರಿಂದ 4 ಬೆಳೆ ಬೆಳೆದು ಆರ್ಥಿಕವಾಗಿ ಸದೃಢ ಆಗಬಹುದು. ಈ ಥರ ರೈತರು 2ರಿಂದ 3 ಬೆಳೆ ಬೆಳಿಬೇಕಂತ ಹೇಳಿ ನಾ ಎಲ್ಲರಿಗೂ ವಿನಂತಿ ಮಾಡ್ಕೋತೀನಿ. ಯಾಕಂತಂದ್ರೆ ಈ 2ರಿಂದ 3 ಬೆಳೆ ನೀವು ಬೆಳೆಯೋದ್ರಿಂದ ಆರ್ಥಿಕವಾಗಿ ಸದೃಢ ಆಗ್ತೀರಿ. ಹಾಗೆ ಮತ್ತು ಉತ್ತಮ ಒಳ್ಳೆ ಒಳ್ಳೆ ನೀವು ತಂತ್ರಗಾರಿಕೆಯನ್ನು ನೀವು ಈ ಕೃಷಿ ಒಳಗೆ ಅಳವಡಿಸ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಮತ್ತು ಇದ್ರ ಜೊತೆ ನೀವು ಬೇರೆ ಬೇರೆ ಬೆಳೆನೂ ಮಾಡ್ಬೋದು. ಟೈಮ್ ಪೀರಿಯಡ್ ಕಡಿಮೆ ಇರೋದ್ರಿಂದ 120 ದಿವಸ, 90 ದಿವಸ ಈ ಥರ ಬೆಳೆಗಳು ಇರೋದ್ರಿಂದ 2ರಿಂದ 3 ಬೆಳೆ ಮಾಡ್ಬೋದು. ಮತ್ತು ಮಾರ್ಕೆಟಿಂಗ್ ಒಳಗೆ ನಿಮಗೆ ಏನೋ ಒಂದು ನಿಮ್ಮ ಒಳ್ಳೆ ಟೈಮ್ ಇತ್ತಪ್ಪ ಅಂತಂದ್ರೆ, ಏನೋ ಒಂದು ಯಾವುದಾದ್ರೂ ಬೆಳೆ ರೇಟ್ ಹತ್ತಂದ್ರೆ ಒಂದೇ ಎಕರೆಗೂ ನೀವು 20ರಿಂದ 30 ಲಕ್ಷ ಗಳಿಸ್ಬೋದು. ಮತ್ತು ವರ್ಷಕ್ಕೆ ಒಂದು ಬೆಳೆ ಬೆಳೆಯೋಕ್ಕಿಂತ 2ರಿಂದ 3 ಬೆಳೀಲಿಕ್ಕೆ ಪ್ರಯತ್ನ ಮಾಡಿರಿ. ಎಲ್ಲರೂ ನಮ್ಮ ರೈತ ಬಾಂಧವರು ಆರ್ಥಿಕವಾಗಿ ಸದೃಢರಾಗ್ರಿ ಅಂತ ನಾ ಈ ಮುಖಾಂತರ ನಿಮಗೆ ತಿಳಿಸ್ಕೊತೀನಿ. ಮತ್ತು ಇದರಿಂದ ನಿಮ್ಮ ಭೂಮಿನೂ ಫಲವತ್ತತೆ ಹೆಚ್ಚಿಗೆ ಆಗ್ತದೆ ಈ ಥರ ಕಾಯಿಪಲ್ಯ ಮಾರ್ಕೆಟ್, ಕಾಯಿಪಲ್ಯ ಬೆಳೆಯೋದ್ರಿಂದ. ಮತ್ತು ನಿಮಗೆ ಬೇರೆ ಹೊರಗಡೆ ಹೋಗ್ಲಿಕ್ಕೂ ಸಿಗೋದಿಲ್ಲ, ಬೇರೆ ಖರ್ಚು ಕಡಿಮೆ ಆಗ್ತಾವೆ. ತೋಟದಲ್ಲಿ ಹೆಚ್ಚಿಗೆ ಟೈಮ್ ನೀವು ತೆಗೆಯೋದ್ರಿಂದ ಬೇರೆ ಖರ್ಚು ನಿಮಗೆ ಕಡಿಮೆ ಆಗ್ತಾವೆ. ಇದರಿಂದ ನಿಮಗೂ ಒಳ್ಳೆಯದು, ನಿಮ್ಮ ಪರಿವಾರದವ್ರಿಗೂ ಒಳ್ಳೆಯದು.
ಪ್ರಸ್ತುತ ದಿನಗಳಲ್ಲಿ ಕ್ಯಾಪ್ಸಿಕಂ ಮಾರುಕಟ್ಟೆಯಲ್ಲಿ ಬಹು ಬೇಡಿಕೆಯನ್ನು ಪಡೆದುಕೊಳ್ಳುತ್ತಿದೆ ಮತ್ತು ವಿದೇಶಿ ಮಾರುಕಟ್ಟೆಗಳಲ್ಲಿಯೂ ಕ್ಯಾಪ್ಸಿಕಂಗಳಿಗೆ ಅಧಿಕ ಬೇಡಿಕೆ. ಆದ್ದರಿಂದ ರೈತರು ಪರ್ಯಾಯವಾಗಿಯಾದರೂ ವೈಜ್ಞಾನಿಕ ವಿಧಾನದಲ್ಲಿ ಕ್ಯಾಪ್ಸಿಕಂ ಕೃಷಿಯನ್ನು ಕೈಗೊಂಡು ಯಶಸ್ವಿಯಾಗಬಹುದು, ಆದಾಯವನ್ನು ದ್ವಿಗುಣಗೊಳಿಸಿಕೊಳ್ಳಬಹುದು.
ರೈತ ಬಾಂಧವ ಸಹೋದರ ಸಹೋದರಿಯರೇ, ನನ್ನ ಚಾನೆಲ್ ನಿಮ್ಮ ಚಾನೆಲ್ ಅತಿ ಶೀಘ್ರದಲ್ಲೇ ಬರಲಿದೆ ನಮ್ಮ ನಡುವೆ ನಮಗಾಗಿ ಹೊಸ ರೂಪದಲ್ಲಿ.
ಆನಂದ ನರ್ತನ ಗಣಪತಿಂ ಭಾವ.